ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬೋಳ್. ಇವತ್ತು ನಾವು ಮತ್ತೊಮ್ಮೆ ಸಿಂಧನೂರಿನ ಜೈ ಕಿಸಾನ್ ವರ್ಕ್ಸೇ ಬಂದಿದ್ದೀವಿ. ಇಲ್ಲಿ ವಿಶೇಷವಾದಂತ ಕೃಷಿ ಪರಿಕರಗಳನ್ನ ಆ, ಮಾರಾಟ ಮಾಡ್ತಾ ಇದ್ದಾರೆ. ಈ ಬಾರಿ ಹಲವಾರು ವಿಶೇಷ ವಿಶೇಷ ಕೃಷಿ ಪರಿಕರಗಳನ್ನ ಪರಿಚಯ ಮಾಡಿಸ್ತಾ ಇದ್ದಾರೆ. ನಮಸ್ಕಾರ ಸರ್.
ಸರ್ ನಮಸ್ಕಾರ, ಧನ್ಯವಾದ. Thanks for coming back.
Sir, ಹೊಸದಾಗಿ ಹಲವಾರು ಕೃಷಿ ಪರಿಕರಗಳನ್ನ ತಂದಿದ್ದೀರಿ. ಯ- ಯಾವ್ಯಾವ ಇದಾವೆ, ಇದ್ರದ್ದು ಯಾವ ತರ ಕೆಲಸ ಇದೆ, ಅದ್ ಸ್ವಲ್ಪ ಮಾಹಿತಿ ಹೇಳ್ರಿ ಸರ್.
ಹಾಂ ಸರ್. ಹಾಂ ಸರ್, ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಸೊ ನಾನು ನಿಮ್ಮ ರಾಮ್, ಜೈ ಕಿಸಾನ್ ರಾಮ್. ಸೊ ನಾವು ಈಗ ಆಲ್ರೆಡಿ ಒಂದು ಆರು ವರ್ಷ ಆಯ್ತು ಸರ್ ಕಳ್ ಕಳೆದ್ಬಿಟ್ವಿ. ಎಲ್ಲ ಹ್ಯಾಂಡ್ ವೀಡರ್ ಇಂದ ಫೇಮಸ್ ಆಗಿ ಮಿನಿ ಟಿಲ್ಲರ್, ಪವರ್ ವೀಡರ್ ಮಟ್ಟ ಬಂದಿವಿ. ಎಲ್ಲ ಚೆನ್ನಾಗಿ ಓಡ್ತಾ ಇದಾವೆ. ನಾವು ಮೊದಲು ಹೇಳ್ಬೇಕಂದ್ರೆ ಕಳೆ ತೆಗೆದ್ರಲ್ಲಿ ಫೇಮಸ್ ಇದೀವಿ.
ಹಾ
ಸೊ ಇವಾಗ ಎಲ್ಲ ಹೊಸ ಮಾಲ್ ತಂದಿದೀವಿ ಸರ್. ಸೊ ಆಲ್ರೆಡಿ ಎಕ್ಸಿಸ್ಟಿಂಗ್ ಹಳೆ ಮಾಲ್ ಇದೆ, ಬಟ್ ಅದ್ರ ಜೊತೆಗೆ ಹೊಸವಿದಾವೆ. ಅದ್ರ ಬಗ್ಗೆ ನಾನು ಮಾಹಿತಿ ಹೇಳ್ಕೊಡ್ತೀನಿ. ಇದು ನೋಡಿ ಸರ್, ಇದು ಸ್ಟೇನ್ಲೆಸ್ ಸ್ಟೀಲ್ ಬ್ಲೇಡ್ ಇದೆ. ಇದು ನಾಲ್ಕು ಇಂಚ್ ಇದೆ, ಯಾರು ಎಲ್ಲಿ ಸಿಗಲ್ಲ ಸಾಮಾನ್ಯವಾಗಿ.
ಹ್ಮ್ ಹ್ಮ್ ಸಣ್ಣ ಸಣ್ಣ ಅಕ್ಕಡಿಗಳಲ್ಲಿ ಕೆಲಸ ಮಾಡಕ್ ಸರ್ ಸರ್.
ನಾಲ್ಕು ಇಂಚ್ ಇದೆ. ಹಾ, ನಾಲ್ಕು ಇಂಚ್ ಇದೆ ಸರ್, ಆರು ಇಂಚ್ ಇದೆ, ಎಂಟು ಇಂಚ್ ಇದೆ, ಹತ್ತು ಇಂಚ್ ಇದೆ.
ಹ್ಮ್ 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 ಇದಕ್ಕೆ ಏನಂತಾರ ಸರ್ ಇದಕ್ಕ?
ಇನ್ನೊಂದು ಹನ್ನೆರಡು ಇಂಚು ಬೇರೆ ಹಳೆ ಮಾಲಲ್ಲಿ ಇದೆ ನಮ್ದು. ಸೊ ಇದು Pull and push ಅಂತಾರೆ ಸರ್.
Weed remover. ಹ್ಮ್ ಹ್ಮ್
ಪುಲ್ ಅಂಡ್ ಪುಷ್ ಅಂದ್ರೆ ಸರ್ ಅರ್ಥ ಹಿಂಗೆ ಪುಲ್ ಅಂಡ್ ಪುಷ್, ಎರಡು ಕಡೆ ಪುಲ್ ಅಂಡ್ ಪುಷ್ ಅನ್ನೋ ಅಂತ ಹೆಸರು ಸರ್ ಅಷ್ಟೇ.
ಹೌದು, ಎರಡು ಕಡೆಯಿಂದನೂ ಕೆಲಸ ಮಾಡ್ತದೆ. ಹ್ಮ್ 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 ಸರ್, ಇದ್ರದ್ದು ಏನು ವಿಶೇಷತೆ ಸರ್?
ಬಟ್ ಹ್ಯಾಂಡ್ ವೀಡರ್ ಅಂತೀವಿ ಅವೆಲ್ಲ ಹೆಸರು ಅದಕ್ಕಂತ.
ಮೊದಲೆಲ್ಲ ಪ- ಈ ಕಬ್ಬಿಣದ ಬ- ಪಟ್ಟಿಗಳು ಬರ್ತಿದ್ವು.
ಹಾ, ಕಬ್ಬಿಣ ಅದು ಅದು ಬೇರೆ ಸ್ಟೀಲ್ ಇತ್ತು ಸರ್. ಅದು ಇದು ಸ್ಟೇನ್ಲೆಸ್ ಸ್ಟೀಲ್ ಆಗಿದೆ.
ಹ್ಮ್ ಸರ್. ಹ್ಮ್ ಹ್ಮ್
ಬಟ್ ಚೆನ್ನಾಗಿದೆ ಕ್ವಾಲಿಟಿ, ಬಟ್ ವೆರೈಟಿ ಇದೆ ಇದರಲ್ಲಿ ಎಲ್ಲ ವೆರೈಟಿ ಬಾಳಿಕೆ ಬರುತ್ತೆ, ಡೌಟ್ ಇಲ್ಲ ಸರ್.
ಹ್ಮ್ ಇದು ಜಾಸ್ತಿ ದಿನ ಬಾಳಿಕೆ ಬರ್ತದೆ.
ಎರಡು ಕಡೆ ಚೂಪ್ ಇದೆ ಸರ್. ಪುಲ್ ಅಂಡ್ ಪುಷ್ ಅಂದ್ರೆ ನೋಡ್ಬೋದು, ಬೋತ್ ಸೈಡ್ ಎರಡು ಕಡೆ ಚೂಪ್ ಇದೆ.
ಹ್ಮ್ ಹ್ಮ್ ಹೌದು ಸರ್.
ಹಿಂದೆ ಹರಿತೈತಿ ಹರಿತೈತಿ, ಇನ್ ಮುಂದೆನೂ ಹರಿತೈತಿ, ಟೆನ್ಷನ್ ಇಲ್ಲ, ಚೆನ್ನಾಗಿದೆ.
ಹ್ಮ್ ಹ್ಮ್ ಯಾವ ಕಡೆ ತಳ್ಳಿದ್ರೂನು ಕೆಲಸ ಮಾಡ್ತದೆ. ಹ್ಮ್ ಹ್ಮ್
ಸೊ ಇವು ಒಂದು ನಾಲ್ಕು ಮಾಡಲ್ ಸರ್.
ಸರ್, ಇದರಲ್ಲಿ ಯಾವ್ಯಾವ ಸೈಜ್ಗೆ ಏನೇನು ರೇಟ್ ಇದೆ ಅದ್ರ ಬಗ್ಗೆನೂ ಕ್ಲಾರಿಟಿ ಕೊಡಿ.
ಸರ್ ರೇಟ್ ಬಂದು ಸರ್ ಮಿನಿಮಮ್ ಆಗಿ ವಿತೌಟ್ ಹ್ಯಾಂಡಲ್ ಕೊಡ್ತಾ ಇದ್ದೀನಿ ಸರ್ ನಾನು.
ಹಾಂ ಸರ್.
ಫಸ್ಟ್ಗೆ ಐದ್ನೂರು ರೂಪಾಯಿ ಇದೆ ಸರ್ ಸಣ್ಣದು, ನಾಲ್ಕು ಇಂಚುದು.
ಹಾಂ
ಸೊ ಆರು ಇಂಚುದು ಆರ್ನೂರು ರೂಪಾಯಿ ಮಾಡಿದ್ದೀವಿ.
ಹ್ಮ್
ಇದು ಎಂಟು ಇಂಚುದು ಏಳ್ನೂರು ರೂಪಾಯಿ, ಹತ್ತು ಇಂಚುದು ಸಾವಿರ ರೂಪಾಯಿ ಮಾಡಿದ್ದೀವಿ ಸರ್.
ಸಾವಿರ. ಇದ್- ಇದ್ರ ಜೊತೆಗೆ ಹ್ಯಾಂಡಲ್ ಬೇಕಂದ್ರೆ ಎಕ್ಸ್ಟ್ರಾ ಎಷ್ಟಾಗುತ್ತೆ ಸರ್?
ಸರ್ ಹ್ಯಾಂಡಲು ಜನರಲಿ ಅವ್ರು ಹಾಕ್ಕೋಬಹುದು ಸರ್, ಕೋಲ್ ಆದ್ರೂ ಕಟ್ಟಿಗೆ ಆದ್ರೂ ವೆಲ್ಡಿಂಗ್ ಆದ್ರೂ ಮಾಡ್ಕೋಬಹುದು.
ಹ್ಮ್ ಹಾಂ
ಬಟ್ ಕಂಪ್ನಿದು ಹ್ಯಾಂಡಲ್ ಇದೆ, ಭಾರಿ ಕಾಸ್ಟ್ಲಿ ಇದೆ. ನಾನು ತಿಳಿದ ಮಟ್ಟಿಗೆ ಇದು ಐದ್ನೂರು ರೂಪಾಯಿ ನಾನು ಕೊಡ್ತಾ ಇದ್ದೀನಿ ಸರ್. ಸೊ ಅವರು ನೂರು ನೂರೈವತ್ತು ರೂಪಾಯಿದಲ್ಲಿ ಹ್ಯಾಂಡಲ್ ಮಾಡ್ಕೋಬಹುದು, ಮಾಡ್ಕೋಬೇಕು ಅಂದ್ರೆ.
ಹೋ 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 ಇವ- ಒಂದ್ ವೇಳೆ ಮಜಬೂತಾಗಿ ಇರ್ಬೇಕಂದ್ರೆ ಹ್ಯಾಂಡಲ್ ಜೊತೆಗೆ ತಗೋಬೇಕು, ಇಲ್ಲ ಆ ಬಿ- ಬಿದಿರು ಬಡಿಗೆ ಏನಾದ್ರೂ ಹಾಕೊಂಡು ಮಾಡ್ಬೋದು.
ಯಾಕಂದ್ರೆ ಹಾ ಹಾ
ಇದಕ್ಕೆಲ್ಲ ಹೋಲ್ ಕೊಟ್ಟಿದ್ದಾನೆ, ನಟ್ ಬೋಲ್ಟ್ ಕೊಟ್ಟಿದ್ದಾನೆ, ಆ ತರನು ಮಾಡ್ಕೋಬಹುದು.
ಹೌದು ಸರ್, ಹೌದು ಸರ್,
ಇಲ್ಲ ಒಂದು ಪೈಪ್ ಹಾಕಿ ವೆಲ್ಡಿಂಗ್ ಮಾಡ್ಕೋಬಹುದು.
ಹೌದು.
ಕಡಿಮೆ ಖರ್ಚಿನಲ್ಲೂ ಕೂಡ ಇದಕ್ಕೆ ಹ್ಯಾಂಡಲ್ ಅನ್ನ ರೆಡಿ ಮಾಡ್ಕೋಬಹುದು.
ಅದು ಯಾಕಂದ್ರೆ ಇದು ಹ್ಯಾಂಡಲ್ ಸ್ವಲ್ಪ ಹೈಫೈ ಮಾಡಿದಾನೆ ಸರ್, ಎರಡು ಪೀಸ್ ಮಾಡಿ ಜಾಯಿಂಟ್ ಮಾಡಿದಾನೆ.
ಹೌದು ಸರ್. ಹ್ಮ್
ಮತ್ತೆ ಇದು ವುಡ್ ಹ್ಯಾಂಡಲ್ ಕೊಟ್ಟಾನೆ.
ಹ್ಮ್ ಹ್ಮ್
ಸ್ವಲ್ಪ ಅವ್ರಿಗೂ ಕಾಸ್ಟ್ ಐತಿ, ನಮಗೂ ಇನ್ನು ಏನು ಮಾಡೋಕ್ಕಾಗಲ್ಲ, ಕಂಪ್ನಿ ಇದು ಹಂಗೆ ಬರ್ತಿದೆ.
ಹೌದು ಸರ್,
ಸೊ ಅದಕ್ಕಾಗಿ ಇದು ಇಲ್ಲಿದೆ ಸರ್ ಹ್ಯಾಂಡ್ಲದು, ಈ ರೀತಿ ಕಾಣುತ್ತೆ With handle.
ವಿತ್ ಹ್ಯಾಂಡಲ್. ಹ್ಮ್ ಹ್ಮ್
ಹಾಂ Full and push.
Length ಚೆನ್ನಾಗಿ ಕೊಟ್ಟಿದ್ದಾನೆ, ಅಂದ್ರೆ ವರ್ಕ್ ಮಾಡೋಕ್ಕೆ ಈಸಿ ಆಗ್ತದೆ, ಏವೇ ಆಗೋದಿಲ್ಲ.
ಹಾಂ ಸರ್, ಅದೇ ಸರ್. ಸರ್ ಇದು ಒಂದು ಬ್ಲೇಡ್ ಇದೆ ಸರ್, ಇದು ಸ್ಟೇನ್ಲೆಸ್ ಸ್ಟೀಲೇ.
ಹ್ಮ್ ಹ್ಮ್
ಇಲ್ಲಿ ಕೂಡ ಇದು ಐಟಮ್ ಒಂದು ತಗೊಂಡ್ರೆ ಇಂಥ ಬ್ಲೇಡ್ ನಾವು ಬೇರೆ ಬೇರೆ ಚೇಂಜ್ ಮಾಡ್ಕೋಬಹುದು. ಇಲ್ಲಿ L N key nut system ಕೊಟ್ಟಿದ್ದಾನೆ, L N key nut system ಕೊಟ್ಟಿದ್ದಾನೆ.
ಓಹೋ.
ಇಂಥ ಬ್ಲೇಡ್ಗಳು ಇದು ಆರು ಇಂಚಿಂದ ಹಿಡಿದು ಹ್ಮ್ ಹತ್ತು ಇಂಚ್ ಬೇಡ್ರೆ ನೀವು ನಾವು ಹಾಕ್ಕೋಬಹುದು.
ಅಂದ್ರೆ ಫ್ರೇಮ್ ಒಂದೇ, ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಬೇಡ ಹಾಕಬಹುದು.
ಫ್ರೇಮ್ ಒಂದೇ ಬೇಕಾದ್ರೆ ಅದು ಹಾಕ್ಕೋಬಹುದು. ನಾವು ಡಿಫಾಲ್ಟ್ ಆಗಿ ಒಂದು ಆರು ಇಂಚ್ ಕೊಡ್ತಾ ಇದೀವಿ ಸರ್. ಒಂದು ಆರು ಇಂಚ್ ಎಂಟು ಇಂಚ್ ಇದೆ, ಆರು ಇಂಚ್ ಅಲ್ಲ ಎಂಟು ಇಂಚ್ ಇದೆ, ಎಂಟು ಇಂಚ್ ಬ್ಲೇಡ್ ಕೊಡ್ತಾ ಇದೀವಿ.
ಓಹೋ ಹೋ. ಎಂಟು ಇಂಚ್ ಇದೆ. ಹ್ಮ್.
ಅವ್ರು ಬೇರೆ ಬೇರೆ ಹಾಕೋಬಹುದು, ಸಿಂಪಲ್. ಅದು ಬೇರೆ ಇವೆಲ್ಲ ಐಟಮ್ಗೆ ಒಂದೇ ಹ್ಯಾಂಡಲ್ ಸೂಟ್ ಆಗುತ್ತೆ. ಒಂದು ಹ್ಯಾಂಡಲ್ ತಗೊಂಡು ಇವೆಲ್ಲ ತಗೊಂಡ್ರು ಕೂಡ ಅವ್ರ ಕೆಲಸ ಇದ್ದಾಗ ಚೇಂಜ್ ಮಾಡ್ಕೊಂತಿರ್ಬೋದು, ಜಸ್ಟ್ ಕೈಯಿಂದ ನಟ್ ಬೋಲ್ಟ್ ಚೇಂಜ್ ಮಾಡೋದೆ.
ಓಹೋ. ಓಹೋ. ಚೇಂಜ್ ಮಾಡ್ಕೋಬೋದು.
ಸೊ ಹಂಗೂ ಮಾಡ್ಕೋಬಹುದು ಸರ್ ಅವರು, ಅದಕ್ಕೊಂದು ಆಪ್ಷನ್ ಇದೆ. ಯಾಕಂದ್ರೆ same handle, same material, same company.
ಹ್ಮ್ ಹ್ಮ್. Okay sir.
So ಇದರ ಬೆಲೆ ಒಂದು ಎಂಟುನೂರು ಮಾಡಿದೀವಿ ಸರ್, ಚೆನ್ನಾಗಿದೆ, ಮಸ್ತ್ ಓಡುತ್ತೆ.
ಹಾಂ ಹಾಂ.
ಈಗ ವಿಡಿಯೋ ಎಲ್ಲ ಕೊಡ್ತೀವಿ ನಿಮಗೆ. ಇದು ರಿಡ್ಜ್ ಅಂತೀವಿ ಸರ್.
ಹಾಂ ಸರ್.
ರಿಡ್ಜ್ ಅಂದ್ರೆ ಬೋದ್ ಮಾಡೋದು, ಕಾಲುವೆ ಮಾಡೋದು, ಏನೋ ಒಂದು ಎಲ್ಲ ಕೆಲಸಕ್ಕೆ ಬರುತ್ತೆ.
ಹಾಂ.
ಬಹಳ ಒಳ್ಳೆ ಪೀಸ್ ಸರ್, ಚೆನ್ನಾಗಿ ಕೆಲಸ ಮಾಡುತ್ತೆ ನೋಡಿ. ಇದು ಇದಕ್ಕೂ ಕಟ್ಟಿಗೆ ಹಾಕೊಂಡು ಮಾಡ್ಕೋಬಹುದು. ಸೊ
ಕಟ್ಟಿಗೆನ ಹಾಕ್ಬೋದು, ಇಲ್ಲ ಒಂದೇ ಹ್ಯಾಂಡ್ಲಿಂದ ಇವೆಲ್ಲ ಆಪ್ರೇಟ್ ಮಾಡ್ಬೋದು.
ಎಲ್ಲ ಎಲ್ಲ ಆಪರೇಟ್. ಸೊ ಇದೊಂದು two in two in one sir.
two in one ಐತೆ. ಹಾಂ ಹಾಂ.
ಇದು ಕೆದರ್ಲೂಬಹುದು, ಕಳೆನೂ ತೆಗಿಬಹುದು, ಹಿಂಗನು ಕಳೆ ತೆಗಿಬಹುದು, ಎಲ್ಲ ಟೂ ಇನ್ ಒನ್ ಕೊಟ್ಟಿದ್ದಾನೆ.
ಕಳೆನೂ ತೆಗಿಬೋದು.
ಎಲ್ಲ ಸ್ಟೇನ್ಲೆಸ್ ಸ್ಟೀಲ್
ಓಹೋ. ಈ ರೀತಿ ಕಳೆ ತೆಗಿಯೋಕ್ಕೂ ಬರುತ್ತೆ, ಮತ್ತೆ ಈ ರೀತಿ ಮಣ್ಣು ಲೂಸ್ ಮಾಡೋಕ್ಕೂ ಬರುತ್ತೆ.
ಬರುತ್ತೆ. ಸೊ ಇದರ ಬೆಲೆ ಕೂಡ ಸಾವಿರ ರೂಪಾಯಿ ಮಾಡಿ ಸರ್, ಚೆನ್ನಾಗಿದೆ, ಬಾಳಿಕೆ ಬರುತ್ತೆ.
ಹಾಂ ಹಾಂ.
ಇದು ಅಷ್ಟೊಂದು ಈಸಿಯಾಗಿ ಸವಿಯೋದಲ್ಲ, ಇದಲ್ಲ.
ಹಾಂ.
ಇದೆಲ್ಲ ಒಂದು ಕಂಪ್ನಿ ಸರ್, ಒಂದು ಒಂದಿದೆ.
ಹಾಂ.
ಸೊ ನೆಕ್ಸ್ಟ್ ಬಂದು ಇವು ರ್ಯಾಕ್ ರ್ಯಾಕ್ ಅಂತೀವಿ, ಆಲ್ರೆಡಿ ಮಾಡ್ತಾ ಹಾ ಸ್ವಲ್ಪ ಕೆದರೋದು, ಮಣ್ಣನ್ನು ಲೂಸ್ ಮಾಡೋದು, ಮಳೆ ಬಂದ್ರೆ ಮಣ್ಣಿನ ನೀರು ನಿಂತ್ಕೋಬೇಕು ಅಂದ್ರೆ ಸ್ವಲ್ಪ ಮಾಡ್ಬೇಕಾದ್ರೆ ಇದು ಕೈಯಿಂದ ಮಾಡೋದು ಸರ್ ಎರಡು.
ಹಾಂ. ತೋಟ ತೋಟಗಾರಿಕೆ ಕೆಲಸದಲ್ಲಿ ಯೂಸ್ ಮಾಡಕ್ ಬರ್ತದೆ. ಹ್ಮ್. ಹಾಂ. ಹ್ಮ್ ಹ್ಮ್.
ಇದು ನೂರು, ಅದೇ ನೂರು ರೂಪಾಯಿ ಸರ್ ಇದು, ಇದು ಇನ್ನೂರು ರೂಪಾಯಿ ಸರ್, ಹಂಡ್ರೆಡ್ ಟೂ ಹಂಡ್ರೆಡ್.
ಇದನ್ನು ಕಳೆ ತೆಗಿಯೋಕ್ಕೂ ಬರುತ್ತೆ ಸರ್. ಹಾಂ ಹಾಂ ಹಾಂ. ಹಾಂ ಹಾಂ.
ಇದು ಇನ್ನೂರು, ಮುನ್ನೂರು, ನಾನ್ನೂರು ಅಂತ ಹಂಗೆ ಮಾಡಿ ಸರ್.
ಹಾಂ.
ಸಿಂಪಲ್ ಆಗಿದೆ, ಟೆನ್ಷನ್ ಇಲ್ಲ.
ಓಕೆ.
ಸೊ ಇಲ್ಲೊಂದು ಮತ್ತೆ ಇನ್ನೊಬ್ಬರನ್ನ ಹಿಡ್ಕೊಂಡಿವಿ ಸರ್, ಬೇರೆ ವೆಂಡರ್ನ.
ಹಾಂ ಸರ್.
ಸ್ವಲ್ಪ ಸಸ್ತಾ ಮಾಲ್ ಸರ್ ಇದು, ಸಸ್ತಾ ಮಾಲು.
ಹ್ಮ್ ಹ್ಮ್.
ಇದು ಟೂ ಇನ್ ಒನ್ ಇದೆ ಸರ್, ಇಲ್ಲಿ ಟೂ ಇನ್ ಒನ್ ಇದೆ. ಇದಕ್ಕೂ ಬಡಿಗೆ ಹಾಕೋಬಹುದು, ನಮ್ಮ ಪೈಪು ಹಾಕೋಬಹುದು. ಸೊ ಇದ್ರ ಬೆಲೆ ಬಂದು ನಾನ್ನೂರು ರೂಪಾಯಿ ಸರ್, ಜಸ್ಟ್ ಯಾವ ಸಿಂಪಲ್ ಯಾವ್ದು ನಾನ್ನೂರು ರೂಪಾಯಿದಲ್ಲಿ ಕೊಡ್ತಾ ಇದ್ದೀನಿ ಇದನ್ನ, ಆರು ಇಂಚುದು.
ಹಾಂ ಹಾಂ ಹಾಂ. ಓಕೆ.
ಸೊ ಆರು ಇಂಚುದು
ಈ ಈ ಕಡೆಯಿಂದ ಮಣ್ಣು ಲೂಸ್ ಮಾಡ್ಕೊಳಕ್ ಬರುತ್ತೆ, ಈ ಕಡೆಯಿಂದ ಕಳೆ ತೆಗಿಯಕ್ಕೂ ಬರುತ್ತೆ.
ಕಡೆ ತೆಗಿಯೋಕ್ಕೂ ಬರುತ್ತೆ, ನಾನ್ನೂರು ರೂಪಾಯಿದಲ್ಲೇ ಕೊಡ್ತಾ ಇದ್ದೀನಿ ಇದನ್ನು.
ಹ್ಮ್. ಇದು ಆರು ಇಂಚ್ ಐತೇನು ಸರ್?
ಆರು ಇಂಚು ಸರ್, ಒಂಬತ್ತು ಇಂಚು, ಒಂಬತ್ತು ಇಂಚುದು ಇದು ಐದುನೂರು ರೂಪಾಯಿದಲ್ಲೇ ಕೊಡ್ತಾ ಇದ್ದೀನಿ ಸರ್, ಫೈವ್ ಹಂಡ್ರೆಡ್.
ಇದು ಎಂಟು ಇಂಚು, ಒಂಬತ್ತು ಇಂಚು. ಓಹೋ ಹೋ.
ಸೊ ಈ ಸಿಂಪಲ್ ಸರ್, ಫೈವ್ ಹಂಡ್ರೆಡ್ಗೆ ಏನು ಬರುತ್ತೆ ಹೇಳಿ, ಒಂದು ಕೋಲ್ ಹಾಕೊಂಡ್ರೆ ಅವ್ರು ಕಳೆ ತಕ್ಕೋಬೋದು ಆರಾಮಾಗಿ. So four hundred five hundred simple. ಇದೊಂದು ಫೈವ್ ಹಂಡ್ರೆಡ್ ಇದೆ ಸರ್.
ಹ್ಮ್ ಹ್ಮ್.
ಇದು ಫುಲ್ ಅಂಡ್ ಪುಷ್ ಸರ್, ಇದು ಅದೇ ಮಾಡಲೇ, ಬಟ್ ಇದೊಂದು ಒಬ್ಬ ಕಂಪನಿ ಹಾಂ ಸಿಂಪಲ್, ಕಡಿಮೆ ರೇಟು, ಐದುನೂರು ರೂಪಾಯಿಗೆ ಕೊಡ್ತಾ ಇದ್ದೀನಿ ಇದು.
ಇದು ಫುಲ್ ಅಂಡ್ ಫುಲ್. ಅದು ಎ ವಿ ಮಾಡಲ್ ಐತಿ, ಇದು ಸ್ವಲ್ಪ ಲೈಟ್ ಐತಿ. ಹ್ಮ್ ಹ್ಮ್ ಹ್ಮ್.
ಸೊ ಇವ್ರದ್ದು ಏನಂದ್ರೆ ಸರ್, ಇವ್ರಿಗೆ ಹ್ಯಾಂಡಲ್ ಇದೆ, ಹೆವಿ ಹ್ಯಾಂಡಲ್ ಇದೆ, ಏನಿಲ್ಲ ಅಂದ್ರೆ ಭಾರಿ ಗೇಜ್ ಇದೆ ನೋಡಿ ಸರ್, ಗೇಜು ಗೇಜ್ ಇದೆ.
ಹಾಂ ಸರ್. ಹೌದು.
ಈ ಹ್ಯಾಂಡಲ್ ಬಂದು ಟೂ ಫಿಫ್ಟಿ ಕೊಡ್ತಾ ಇದ್ದೀನಿ ಸರ್.
ಓಹೋ ಹೋ ಹೋ.
ಸ್ವಲ್ಪ ಶಾರ್ಟ್ ಇದೆ ಹ್ಯಾಂಡಲು, ಸ್ವಲ್ಪ ಕಡಿಮೆ ಇದೆ, ಹೈ ಲೆಂತ್ ಕಡಿಮೆ ಇದೆ, ಬಟ್ ಗೇಜ್ ಇದೆ, ಭಾರಿ ಗೇಜ್ ಇದೆ.
ಹೌದಾ?
ಬಟ್ ಏನಂದ್ರೆ ಟೂ ಫಿಫ್ಟಿ ಕೊಡ್ತಾ ಇದ್ದೀನಿ ಸರ್ ಹ್ಯಾಂಡಲ್.
ಇಲ್ಲ ಅಂದ್ರೆ ಬಿದಿರು ಬಡಿಗೆ ಹಾಕೊಂಡು ನಮ್ಗೆ ಎಷ್ಟು ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ.
ಬಿದಿರು ಬಾಡಿಗೆ ಈಗ ನಾವು ಹ್ಯಾಂಡಲ್ ಅಂದ್ರೆ ನಮ್ಮ ನಮ್ಗೆ ಹ್ಯಾಂಡಲ್ ಇಂಟ್ರೆಸ್ಟ್ ಏನಿಲ್ಲ ಸರ್.
ಹ್ಮ್
ನಮಗೆ ಹ್ಯಾಂಡಲ್ ಆಲ್ಮೋಸ್ಟ್ ಬಿದ್ದಿದ್ ರೇಟಲ್ಲೇ ಮಾರ್ತಾ ಇದೀವಿ. ಯಾಕಂದ್ರೆ ನಮ್ದು ಮಾಲ್ ಮೇನ್ ಇವು ಹೋಗ್ಬೇಕು, ಹ್ಯಾಂಡಲ್ ಅಲ್ಲ.
ಹ್ಮ್ ಇನ್ನೊಂದೇನಂದ್ರೆ ಲೆಂತ್ ಕಡಿಮೆ ಇದೆ ಸರ್.
ಅದು ಲೆಂತ್ ಕಡಿಮೆ ಇದೆ.
ಕಡಿಮೆ ಇರೋದ್ರಿಂದ ವರ್ಕ್ ಮಾಡಕ್ಕೆ ಏವೇ ಆಗ್ತದೆ ಸರ್. ಇದು ಸ್ವಲ್ಪ ಉದ್ದ ಇತ್ತಂದ್ರೆ ಎಳ್ದಾಡಕ್ಕೆ ಈಜಿ ಆಗ್ತದೆ.
ಅದೇ ಅದಕ್ಕೆ ನಾವು ತಂದೀವಿ ಸರ್. ಹ್ಯಾಂಡಲ್ ಇದಾವೆ, ಸ್ಟಾಕ್ ಇದೆ, ಬೇಕಂದವ್ರು ತಗೋಬಹುದು.
ಹಾಂ
ಇಲ್ಲ ಅವ್ರ ಗಡಿಗೆ ಕೋಲ್ ಹಾಕೊಂಡು ಮಾಡ್ಕೊಂತೀವಿ ಅಂದ್ರೆ ಮಾಡ್ಕೋಬಹುದು ಸರ್.
ಹಾಂ ಹಾಂ ಹ್ಞೂ ವಿತ್ ಹ್ಯಾಂಡಲ್ ಈ ಟೈಪ್ ಬರುತ್ತೆ.
ಅಲ್ಲಿದೆ ನೋಡಿ ಸರ್, ಅದು ಜಸ್ಟ್ ಒಂದ್ ವೇಳೆ ಈ ಟೈಪ್ ಬರುತ್ತೆ
ಹಾಂ ಹಾಂ ವಿತ್ ಹ್ಯಾಂಡಲ್ ಎಷ್ಟಾಗುತ್ತೆ ಸರ್ ಇದು price?
Sir. Two fifty add ಮಾಡ್ಕೋಬಹುದು ಸರ್.
ಹಾಂ ಸರ್.
ಹೇಳಿದ ಪ್ರೈಸ್ಗೆ ಟೂ ಫಿಫ್ಟಿ ಆ್ಯಡ್ ಮಾಡ್ಕೊಂಡ್ರೆ ಆಯ್ತು ಅಷ್ಟೇ ಸರ್.
ಹಾಂ ಸರ್. ಓಕೆ,
ಐದ್ನೂರು ರೂಪಾಯಿ ಅಂದ್ರೆ ಏಳ್ನೂರ ಐವತ್ತು, ಇದು ಐದ್ನೂರು ಇದ್ರೆ ಏಳ್ನೂರ ಐವತ್ತು, ಇದು ನನ್ನ ನಾನ್ನೂರು ಇದ್ರೆ ಆರ್ನೂರ ಐವತ್ತು ವಿತ್ ಹ್ಯಾಂಡಲ್
ಏಳ್ನೂರ ಐವತ್ತು. ಈಗ ಆ ಆ ಕ್ವಾಲಿಟಿಲಿ ವಿತ್ ಹ್ಯಾಂಡಲ್ ತಗೊಳಕ್ ಹೋದ್ರೆ ಹದಿನೈದು ನೂರರಿಂದ ಹದಿನಾರು ಹದಿನೇಳು ನೂರು ರೂಪಾಯಿ ಆಗ್ತದೆ.
ಆಗುತ್ತೆ.
ಇದು ಬರೀ ಏಳ್ನೂರ ಐವತ್ತರಲ್ಲಿ ವಿತ್ ಹ್ಯಾಂಡಲ್ ಬರ್ತದೆ.
ಅದೇ ಅದು ಅಂದ್ರೆ ಸರ್ ಸಣ್ಣ ಚಿಕ್ಕ ಸಾವಿರ ಅಂದ್ರೆ ಐದ್ನೂರು ಜಾಸ್ತಿ, ಏಳ್ನೂರಿಗೆ ಅಂದಂಗೆ ಸರ್.
ಹಾಂ ಸರ್.
ಇದು ಮಾಲ್ ಸ್ಟೇನ್ಲೆಸ್ ಸ್ಟೀಲು. ಈಗ ಎರಡು ವೆರೈಟಿ ಮಾರ್ಬೇಕು ಸರ್, ಕಡಿಮೆದು ಬೇಕು ಜಾಸ್ತಿದು ಬೇಕಂತಾರಲ್ಲ, ಎರಡು ಎರಡು ವೆರೈಟಿ ಇದೆ.
ಹಾಂ ಹ್ಞೂ ಎಲ್ಲ ವೆರೈಟಿ ಕೇಳ್ತಿರ್ತಾರೆ. ಹಾಂ
ಅದ್ರ ಜೊತೆಗೆ ನಮ್ದು ಹಳೆ ಮಾಡಲು ಅಲ್ಲಿದೆ ಸರ್, ಗ್ರಾಸ್ ವೀಡ್ರು ಅದು ತಗೊಂಡ್ಬಿಟ್ರು ಲಾಸ್ಟ್ಗೆ ಪಂಜಾಬ್ ಮಾಲ ಲಾಸ್ಟ್ದು.
ಹಾಂ
ಇದು ಸರ್, ಇದು ಎವರ್ ಗ್ರೀನು ಪಂಜಾಬ್ ಮಾಲು ಏಳ್ನೂರ ಐವತ್ತು ಕೊಡ್ತಾ ಇದ್ದೀವಿ. ಇದು ಕಳೆದ ಆರು ವರ್ಷ ಕಳೆದೀವಿ sir, already six months years ಆಯ್ತು. ಇದು
ತುಂಬಾ ತುಂಬಾ ಸೇಲ್ ಆಗಿದೆ ಕೂಡ, ತುಂಬಾ ಕೆಲಸನೂ ಚೆನ್ನಾಗಿ ಮಾಡ್ತದೆ ಸರ್.
<laughs> ಕೆಲಸ ಮಾಡುತ್ತೆ. ಒಂದ್ ಎಕರೆ ಒಂದೂವರೆ ಎಕರೆ ಆರಾಮಾಗಿ ಒಬ್ರು ಮಾಡ್ಕೋಬಹುದು. ಇದ್ರ ಬ್ಲೇಡ್ ಇದೆಯಲ್ಲ ಸರ್, ಇದು ಟಿಟಾನಿಯಂ ಬ್ಲೇಡ್, ನಾಲ್ಕು ವರ್ಷ ಆದ್ರೂ ಸವಿಯಲ್ಲ. ನೀವು ಬರ್ದಿಟ್ಕೋಬಹುದು ಸರ್, ಆಲ್ಮೋಸ್ಟ್ ಸವಿಯಲ್ಲ ಸರ್ ಬ್ಲೇಡ್, ಸವದಿಲ್ಲ ಇಲ್ಲಿ ಮಠ ಯಾರು ಬಂದಿಲ್ಲ ಬ್ಲೇಡಿಗೆ ಅಂತ ಪರಿ ಮಾಲ್ ಸರ್ ಇದು. ಚೆನ್ನಾಗಿದೆ, ಡೌಟ್ ಇಲ್ಲ.
ಇದನ್ನ ಕಲ್ಲು ಹೊಲಗಳಲ್ಲೂ ಕೂಡ ಟ್ರೈ ಮಾಡಿದ್ದಾರೆ ಸರ್.
ಅಷ್ಟು ಅಷ್ಟು ಮಾಡಿದೆ ಬರುತ್ತೆ ಸರ್.
ಹ್ಮ್
ಈಗ ಕುಂತ್ಕೊಂಡು ಮಾಡೋ ಬದಲು ನಿಂತ್ಕೊಂಡು ಮಾಡೋದು ಉತ್ತಮ ಅಂತ. ಇದೆಲ್ಲ ನಾನು ಎಲ್ಲೆಲ್ಲಿ ಏನೇನು ಒಳ್ಳೆ ಮಾಲು ಸಿಗುತ್ತೋ ಅದನ್ನೆಲ್ಲ ತಗೊಂಡ್ಬಂದು ನಾನು ಟೆಸ್ಟ್ ಮಾಡ್ತೀನಿ ಸರ್.
ಹಾಂ
ಫಸ್ಟ್ ಎರಡು ಪೀಸ್ ಐದು ಪೀಸೇ ತರಿಸ್ತೀನಿ, ಟೆಸ್ಟ್ ಮಾಡ್ತೀನಿ, ಆಮೇಲೇನೆ ನಾನು ಜಾಸ್ತಿ ಆರ್ಡರ್ ಮಾಡ್ತೀನಿ ಸರ್. ಇವಾಗ ಆಲ್ರೆಡಿ ಟೆಸ್ಟಿಂಗ್ ಆಯ್ತು ಅದರದ್ದು, ನೆಕ್ಸ್ಟ್ ಈಗ ಆರ್ಡರ್ ಮಾಡಿದ್ದೀನಿ ಮತ್ತೆ ಹೆವಿ ಆರ್ಡರ್.
ಹಾಂ ಸರ್. ಹ್ಮ್ ಹ್ಮ್
ಇವ್ರಿಗೂ ಫಸ್ಟ್ ಟೆಸ್ಟಿಂಗ್ ಆಯ್ತು, ಈಗ ಆಲ್ರೆಡಿ ನಾಲ್ಕೈದನೇ ಆರ್ಡರ್ ಇವ್ರದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲವೂ ಎಲ್ಲವೂ ಓಡ್ ಓಡಿಸ್ತಾ ಇದ್ದಾವೆ, ಓಡ್ತಾ ಇದ್ದಾವೆ, ಯಾವುದು ಓಡಲ್ಲ ಅಂತಿಲ್ಲ, ಎಲ್ಲವೂ ಓಡ್ತಾ ಇದ್ದಾವೆ
ಇಲ್ಲೇನೋ ಹೊಸ ಉಪಕರಣಗಳು ಕಾಣ್ತಾ ಇದಾವಲ್ಲ ಸರ್.
ಸರ್. ಇವು ರ್ಯಾಕ್ ಅಂತೀವಿ ಸರ್. ರ್ಯಾಕ್ ಅಂದ್ರೆ ಅದೇ ನಿಂತ್ಕೊಂಡು ಮಾಡ್ಯಾವ ಸರ್. ಇದು ಇದು ನಾಲ್ಕು ಹಲ್ಲೊಂದು, ಇದು ಮೂರು ಹಲ್ಲೊಂದು, ಇದು ಕಸ ಜಗ್ಗಕ್ಕೆ ಕೆಲಸ ಮಾಡಕ್ಕೆ ನಿಂತ್ ಸರ್.
ಹ್ಮ್ ಕಸ ಜಗ್ಗಕ್ಕೂ ಬರ್ತದೆ, ಮತ್ತೆ ರಾಶಿ ಕಣದಲ್ಲೂ ಕೆಲ್ಸಕ್ಕೆ ಬರ್ತದೆ. ಹ್ಮ್
ನಮ್ ಕೆಲಸ ಆಲ್ಮೋಸ್ಟ್ ನಿಂತ್ಕೊಂಡು ಮಾಡೋದು ಅಂತ ನಾನು ಹೇಳಿನಿ ಆಲ್ರೆಡಿ, ಕಳೆ ತೆಗಿಯೋದು ಏನಾದ್ರು ಆಗ್ಲಿ ಅಂತದ್ದು.
ಹ್ಮ್
ಇದು ಚೆನ್ನಾಗಿದೆ ಸರ್, ಒಳ್ಳೆ ಗೇಜ್ ಇದೆ.
ಹ್ಮ್
ಎಲ್ಲ ಐಟಮ್ನ ಐದ್ನೂರು ರೂಪಾಯಿ ಮಾಡಿ ಸರ್, ಒಂದು ಕಡಿಮೆ ಇಲ್ಲ, ಒಂದು ಜಾಸ್ತಿ ಇಲ್ಲ.
ಓಹೋ,
ಎಲ್ಲ ಎಲ್ಲ ಐಟಮ್ ಏನ್ ಕಾಣ್ತಾ ಇದಾವಲ್ಲ, ಇದು ಎಲ್ಲ ಐಟಮ್ ಇದೆ. ಇದು ಇದು ಪ್ಲೇಟ್ ಇದೆ ಸರ್. ಇದು ಇದೇನಂತಾರ ಒಂಥರ ಪಾವಡ ಅಂತೀವಿ ಹಿಂದಿಯಲ್ಲಿ, ಇದು ಚೆಲಿಕೆ ಟೈಪು, ಚೆಲಿಕೆ ಬಟ್ ಉದ್ದ ಇದೆ, ದೊಡ್ಡದಿದೆ.
ಇದು ಪ್ಲೇ ಪ್ಲೇಟ್. ಓಹೋ, ಹಾ ಸಲಿಕೆ ಟೈಪೇ ದೊಡ್ಡ ದೊಡ್ಡದು.
ಬಟ್ ಅದರಲ್ಲೇ ಒಂದು ಸಣ್ಣದಿದೆ ಸರ್.
ಹಾ ಹಾ ಓಹೋ ಹೋ
ಇದನ್ನು ಐದ್ನೂರು ರೂಪಾಯಿ ಬೆಲೆ ಮಾಡಿ ಸರ್. ಇದು ಸಣ್ಣದು, ಬಟ್ ಇದು ಪೈಪ್ ಬೇರೆ ಕ್ವಾಲಿಟಿ, ಭಾರಿ ಕೆಲಸ ಮಾಡುತ್ತೆ ಸರ್.
ಹ್ಮ್ ಹ್ಮ್
ಅಂದ್ರೆ ಅಷ್ಟಿಷ್ಟು ಕೆಲಸ ಅಲ್ಲ, ಭಾರಿ ನೀಟಾಗಿ ಆಗುತ್ತೆ, ಎಲ್ಲ ಕೆಲಸ ಮಾಡ್ಕೋಬಹುದು.
ಹೌದು ಸರ್. ಅದರಲ್ಲಿ ದೊಡ್ಡ ಸೈಜ್ ಏನು ಸರ್?
ದೊಡ್ಡ ಸೈಜ್ ಅಲ್ಲ, ಸೇಮ್ ಆಲ್ಮೋಸ್ಟ್ ದೊಡ್ಡ ಸೈಜ್, ಉದ್ದ ಇದೆ, ಹ್ಯಾಂಡಲ್ ದೊಡ್ಡದಿದೆ ಸರ್.
ಹ್ಞೂ, ಹ್ಯಾಂಡಲ್ ಕೂಡ ಉದ್ದ ಇದೆ.
ಸೊ ಅದ್ರ ಬೆಲೆನೂ ಐದ್ನೂರು ರೂಪಾಯಿನೇ ಮಾಡಿವಿ ಸರ್.
ಓಹೋ ಹೋ
ಯಾಕಂದ್ರೆ ನಮ್ ಕನ್ಫ್ಯೂಷನ್ ಬೇಡ ಅಂತ, ಯಾಕಂದ್ರೆ ನಮ್ದು ಆನ್ಲೈನ್ ಬಿಸ್ನೆಸ್ ಎಲ್ಲ ಕನ್ಫ್ಯೂಷನ್ ಇರಬಾರ್ದು,
ಹ್ಞೂ ಹ್ಞೂ ಸರ್, ಇದು ಥಿಕ್ನೆಸ್ ಕಮ್ಮಿ ಇದೆ ಅಲ್ಲ, ಸಲಿಕೆ ಅಂದ್ರೆ ಸ್ವಲ್ಪ ದಪ್ಪ ಬರ್ತದೆ. ಇದು ಕ್ವಾಲಿಟಿ ಯಾವ ತರ ಇದೆ ಸರ್?
ವೇಟ್ ಆಗ್ಬಿಡುತ್ತೆ, ವೇಟ್ ಆಗುತ್ತಲ್ಲ, ಚೆನ್ನಾಗಿದೆ ಸರ್.
ಇದು ಕ್ವಾಲಿಟಿ ಯಾವ ತರ ಇದೆ?
ಈಗ ಎದಕ್ಕಂದ್ರೆ ಈ ಇದು ಒಂದು ಎರಡ್ ಮೂರ್ ಎಮ್ ಎಂ ಇದೆ, ಬಟ್ ಏನಂದ್ರೆ ವೇಟ್ ಹಾಕ್ದಂಗೆಲ್ಲ ಇದು ವೇಟ್ ಆಗ್ಬಿಡುತ್ತೆ, ಅವ್ರಿಗೆ ಹೊರಕೆ ಆಗಲ್ಲ, ಜಗ್ಗಕ್ ಆಗಲ್ಲ ಅಂತ ಅವ್ರು ಮಾಡಿದಾರೆ ಆಲ್ರೆಡಿ.
ಹ್ಮ್ ಹ್ಮ್ ಹಾಂ ಸರ್. ಜಗ್ಗಕ್ಕಾಗಲ್ಲ, ಹೌದು.
ಅವ್ರು ಟೆಸ್ಟ್ ಮಾಡಿ ಓಡಿಸಿ
ಅಂದ್ರೆ ಈ ಲೈ ಬೂಸ ಕವಳಿ ಇಂಥದ್ರಾಗೆಲ್ಲ ತುಂಬಾ ಅನುಕೂಲ ಆಗ್ತದೆ ಸರ್ ಇದು.
ಅದೇ ಇದೆ ಸೆಗಣಿ ಎಳಿಯಕ್ಕಾಗ್ಲಿ ಇದಾಗ್ಲಿ, ಆ, ಜೋಳ ಎಳಿಯಕ್ಕೆ, ರಾಶಿ ಎಳಿಯಕ್ಕೆ, ಒಟ್ಟಿಗೆ ಏನೋ ಒಂದು ಕೆಲಸ ಸರ್,
ಹ್ಮ್ ಹ್ಮ್ ಈ- ಈ ಕೊಟ್ಟಿಗೆದಲ್ಲೂ ಸಗಣಿ ಎಳ್ಯಕ್ ತುಂಬಾ ಚೆನ್ನಾಗೈತೆ ಸರ್ ಇದು.
ಆರಾಮಾಗಿ ಆಗುತ್ತೆ ಸರ್.
ಹ್ಮ್ ಈಸಿಯಾಗಿ ಬರ್ತದೆ.
ಆಗುತ್ತೆ ಆರಾಮಾಗ. ಆಲ್ಮೋಸ್ಟ್ ಏನಂದ್ರೆ ಸರ್ ಇದು ಅವ್ರಿಗೆ ಅನುಕೂಲ ಸರ್. ಅವ್ರು ಎಂತದಂದ್ರೆ ಈಗ ಇವೆರಡು ಒಂದು ಜ ಒಂದು ಇದಾಯ್ತು, ಈ ಮೂರು ಒಂದು ಇದಾಯ್ತು ಸರ್, ಒಂದು ಕ್ಯಾಟಗಿರಿ ಅನ್ಬೋದು.
ಹ್ಮ್ ಸರ್ ಸರ್ ಹ್ಮ್
ಆಮೇಲೆ ಬಂದ್ರೆ ಇದು ಇದೊಂದು ಎಕ್ಸ್ಟ್ರಾ ಏನೋ ನಾವು ತಂದಿದ್ವಿ, ತೆಂಗು ಸುಲಿಯೋದಂತೀವಿ ಸರ್ ಇದನ್ನ.
ಓ ಹೋ ಹೋ
ಐದ್ನೂರು ರೂಪಾಯಿ ಕೊಡ್ತಾ ಇದ್ವಿ ತೆಂಗು ಸುಲಿಯೋದು, ತೆಂಗಿನಕಾಯಿ ಸುಲಿಯೋದು.
ತೆಂಗಿನಕಾಯಿ ಸುಲಿಯೋದು.
ಒಳ್ಳೆ ಕ್ವಾಲಿಟಿ ಐತಿ.
ಹಾಂ ಹಾಂ ಹಾಂ
ಆರ್ನೂರು ರೂಪಾಯಿ ಹೇಳ್ತೀವಿ, ಬಟ್ ಐದ್ನೂರು ರೂಪಾಯಿ ಕೊಡ್ತಾ ಇದೀವಿ ಸರ್. ಚೆನ್ನಾಗಿದೆ.
ಸ್ಟ್ಯಾಂಡು ಚೆನ್ನಾಗಿ ಕೊಟ್ಟಿದ್ದಾನೆ.
ಹಾ ಸರ್, ಚೆನ್ನಾಗಿದೆ. ಸ್ವಲ್ಪ ಚೂಪ್ ಮಾಡ್ಕೋಬೇಕು ಅವನ್ನ.
ಹಾಂ ಓಕೆ.
ಹಂಗೆ ಎಲ್ಲ ಎಲ್ಲ ವೆರೈಟಿ ಇದೆ ಸರ್. ಇದೊಂದಿದೆ, ಇದು ಪ್ಲಾಂಟೇಶನ್ ಟೂಲ್ ಅಂತೀವಿ ಸರ್.
ಹಾಂ
ಪ್ಲಾಂಟೇಶನ್ ಅಂದ್ರೆ ಏನಂತ, ಅದೇ ಗಿಡ ತೆಗೆದು ಗಿಡ ಹಚ್ಚೋದು.
ಗಿಡ ತೆಗೆದು ಗಿಡ ಹಚ್ಚೋದು.
ಅದೇ ಹತ್ತಿಗೆ ಮೇನ್ ಸೂಟ್ ಆಗುತ್ತೆ, ಗಿಡ ತೆಗೆದು ಗಿಡ ಹಚ್ಚೋದಂತ ಸರ್.
ಹೌದು ಸರ್. ಹಾಂ ಹಾಂ
ಅದು ಬೆಳೆದ ಮೇಲೆ ಒಂದು ಗೇಣು ಬೆಳೆದ ಮೇಲೆ ಗಿಡ ಹಚ್ಚೋದು ಚೆನ್ನಾಗಿದೆ. ಅದು ಟ್ವೆಲ್ ಹಂಡ್ರೆಡ್ ಮಾರ್ತಾ ಇದೀವಿ.
ಹಾಂ ಹಾಂ
ಬಟ್ ಏನಂದ್ರೆ ನಿಧಾನಕ್ಕೆ ಹೋಗ್ತಾ ಇದೆ ಸರ್, ನಿಧಾನಕ್ಕೆ ಒಂದೊಂದು ಅದರ ಬೆಲೆ ಜನಕ್ಕೆ ರೀಚ್ ಆಗ್ಬೇಕು ಅಷ್ಟೇ ಸರ್.
ಹೌದು ಸರ್.
ರೀಚ್ ಆದ್ರೆ ಗೊತ್ತಾಗುತ್ತೆ ಅವ್ರು ತಗೋಬೇಕಾ ತಗೋಬೇಡ ಏನು ಅಂತ. ಸೊ ನಮ್ದ್ರಲ್ಲಿ ಏನಂದ್ರೆ ಆಲ್ಮೋಸ್ಟ್ ಕಳೆಗೆ ಫೇಮಸ್ ಇದೀವಿ. ಏನಾದ್ರು ಸಸ್ತಾದಲ್ಲಿ ಮಿನಿಮಮ್ ಅಲ್ಲಿ ಒಳ್ಳೆ ಗೇಜು ಒಳ್ಳೆ ಕ್ವಾಲಿಟಿ ಕೊಡ್ತಾ ಇದೀವಿ ಸರ್ ಎಲ್ಲ ಐಟಮ್ನ.
ಅದಕ್ಕೆ ಸಂಬಂಧಪಟ್ಟ ಟೂಲ್ಸ್. ಹಾಂ ಓಕೆ ಸರ್. ತುಂಬ ಈ ಸಲಿಕೆ ಮಾತ್ರ ತುಂಬ ಚೆನ್ನಾಗಿದೆ ಸರ್.
ಹಾ ಹಾ ಚೆನ್ನಾಗಿದೆ ಸರ್,
ಈಗ ನಮ್ಮ ಕಡೆ ಒಣ ಮಣ್ಣು ಇರೋ ಜಗ್ಗಕ್ಕೆ ಬೋದ್ಗಳು ಮಾಡೋಕ್ಕೆ ತುಂಬ ಈಸಿ ಆಗ್ತದೆ ಸರ್.
ಭಾರಿ ಚೆನ್ನಾಗಿ ನಾವೇ ಯೂಸ್ ಮಾಡೀವಿ ಸರ್ ಅದನ್ನೀಗ ಈಗೆಲ್ಲ ಯೂಸ್ ಮಾಡಕತ್ತೀವಿ.
ಹಾಂ ತುಂಬ ಚೆನ್ನಾಗಿದೆ ಸರ್.
ಹಾ, ಕೈ ಹಿಡ್ಕೊಳಕ್ ಪೈಪು ಮಸ್ತ್ ಮಾಡಿದಾನೆ
ಓಕೆ ಸರ್. ಈಗ ಯಾರಿಗಾದ್ರೂ ಬೇಕಾದ್ರೆ ಯಾವ ಥರ ಕಳಿಸ್ಕೊಡ್ತೀರಿ?
ಸರ್. ಅವು ಹ್ಮ್ ಇಲ್ಲ ಸರ್, ನಾವು ಬಸ್ಗೆ ಇಡ್ತಾ ಇಲ್ಲ.
ಯಾಕಂದ್ರೆ ಇವು ಬಸ್ಸಿಗೆ ಇಡಕ್ಕೆ ಅದಕ್ಕೆ ಅದು ಅನುಕೂಲ ಆಗಲ್ಲ ಸರ್. ಹಾಂ
ಒಂದೇ ಪೀಸ್ ಅಂದ್ರೆ ಕೊರಿಯರ್ ಮಾಡ್ತೀವಿ ಸರ್. ಒಂದ್ ಪೀಸ್ ಎರಡು ಪೀಸ್ ಆದ್ರೆ courier is the best option. ಭಾಳ ಪೀಸ್ ಇದ್ರೆ V R L transport is the best option.
ಹಾಂ we are ಟ್ರಾನ್ಸ್ಪೋರ್ಟಿಂದ ಕಳಿಸ್ಕೊಡ್ತೀವಿ.
V R L transport ಯಾಕಂದ್ರೆ ಒಂದೆರಡು ಪೀಸ್ಗೆ ಕೊರಿಯರ್ ಕೊರಿಯರ್ ಚಾರ್ಜ್ ಅವರೇ ಕಟ್ಕೋಬೇಕು. ಇನ್ನು we are L ಆದ್ರೆ ನೂರು ರೂಪಾಯಿದಲ್ಲಿ ಅವ್ರು ಬರ್ತಾವೆ ಮಾಲು. ಇವು ಎಲ್ಲ ಹ್ಯಾಂಡ್ ವೀಡರ್ಸ್ ಅಂತೀವಿ ಸರ್.
ಓ ಹಾಂ ಸರ್,
ಸಿಂಪಲ್ ಆಗಿ ಕೈ ಕಳೆಯಿಂದ ಏನಿಲ್ಲ ಅಂದ್ರೂ ಒಂದ್ ಎಕರೆ ಆರಾಮಾಗಿ ಒಂದ್ ಆಳು ಮಾಡ್ಕೊಂಡ್ ಬರುತ್ತೆ.
ಮಾಡ್ಕೋಬೋದು.
ಸಿಂಪಲ್ ಒಂದ್ ಎಕರೆ ಬಂದ್ ಮಾಡೇ ಬರ್ತಾರೆ, ಡೌಟ್ ಇಲ್ಲ ಸರ್ ಅಂತ ಬರೀ.
ಕೆಲವೊಬ್ರು ಏನು ತಿಳ್ಕೊಂತಾರೆ ಸರ್, ಈ ಥರ ಇದರಿಂದ ಕಳೆ ತೆಗಿಬೋದು ಅಂದ್ರೆ ಎಲ್ಲ ಕಲ್ಲು ಹೊಲಗಳಲ್ಲಿ ಎಲ್ಲ ಹೊಲಗಳು ತೆಗಿಬೋದು, ಹೊಲಕ್ಕೆ ಹೊಲನೇ ಪೂರ್ತಿ ಇದರಿಂದಲೇ ಮಾಡ್ಬೋದು ಅಂತ ಆ ಭಾವನೆ ಇಟ್ಕೊಂಡಿರ್ತಾರೆ. ಆ್ಯಕ್ಚುಲಿ ಏನಂದ್ರೆ ನಮ್ಮ ಭಾಗದಲ್ಲಿ ಪ್ರತಿಯೊಂದು ಕಡೆನೂ ಹೊಲನ ಉಳುಮೆ ಮಾಡಿ ಅದ ಒಂದು ಅದಕ್ಕೆ ತಂದು ಆ ನಂತರ ಅದರಲ್ಲಿ ಬೆಳೆ ಹಾಕಿದ ಮೇಲೆ ಬೆಳೆ ಮಧ್ಯೆ ಬರುವಂತ ಕಳೆಗಳನ್ನ ತೆಗೆಯೋಕೆ ಇವು ತುಂಬಾ ಉಪಯುಕ್ತ ಉಪಯುಕ್ತವಾದಂಥವು.
ಹ್ಮ್ ಕಳೆ ಕಳೆ ತೆಗಿಬೋದು, ಯೂಸ್ ಮಾಡ್ಬೋದು.
ಆ ಕೆಲವೊಂದ್ ಕಡೆ ತೋಟಗಳಲ್ಲಿ ಹೆವಿಯಾಗಿ ಕಳೆ ಬೆಳೆದಿರ್ತದೆ. ಅಂತಲ್ಲಿ ನಾವ್ ಹೇಳೋದನ್ನ ಅಪಾರ್ಥ ಮಾಡ್ಕೊಂಡು ಅಲ್ಲಿ ಬರಲ್ಲ ಇಲ್ಲಿ ಬರಲ್ಲ ಅಂತ ಬ್ಯಾಡ್ ಕಮೆಂಟ್ಸ್ ಹಾಕ್ತಿರ್ತಾರೆ. ಆ ನಮ್ಮ ನಮ್ಮ ಉದ್ದೇಶ ಏನಂದ್ರೆ ಇದ್ರ ಉಪಯೋಗ ತಗೋ ತಗೋಬೇಕು.
ಕಳೆ
ನಮ್ ನಾವು ಬೆಳೆದಂತ ಬೆಳೆಗಳು ಭೂಮಿನ ಹದ ಮಾಡಿ ಬೆಳೆದಿರ್ತೀವಿ, ಅದ್ರ ಮಧ್ಯೆ ಬಂದಂತ ಕಳೆಗಳನ್ನ ಅನಾಯಾಸವಾಗಿ ಇದರಿಂದ ಎಳೆದು ಕಳೆಗಳನ್ನ ತೆಗಿಬೋದು. ಅದೇ ತೋಟದಲ್ಲಿ ಮೊಳಕಾಲ್ವರೆಗೂ ಬೆಳೆದಂತ ಕಳೆ ತೆಗೆಯಕ್ಕೆ ಇವು ಸೂಕ್ತ ಅಲ್ಲ. ಆ ತಪ್ಪು ಮಾಹಿತಿ ತಿಳ್ಕೊಬೇಡ್ರಿ ಅಂತ ಹೇಳ್ತಾ, ಇಂಥ ವಿಶೇಷವಾದಂತ ಆ ಈ ವೀಡ್ ರಿಮೂವರ್ಗಳು ಸುಮಾರು ಐದಾರು ವರ್ಷಗಳಿಂದ ಮಾರಾಟ ಮಾಡ್ತಾ ಇದ್ದಾರೆ. ಆ ಇದನ್ನ ನಮ್ಮ ಭಾಗದಲ್ಲೂ ಕೂಡ ಸುಮಾರು ಜನ ಬಳಕೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಆ ಕೂಲಿ ಆಳಿನ ಸಮಸ್ಯೆ ತುಂಬಾ ಇದೆ. ಆ ಕಳೆ ತೆಗಿಬೇಕಂದ್ರೆ ಟೈಮಿಗೆ ಆಳ್ ಸಿಗೋದಿಲ್ಲ, ಅವ್ರು ಬರೋವರೆಗೂ ಕಳೆ ಜಾಸ್ತಿ ಬೆಳೀತಾ ಇರ್ತದೆ. ಈ ರೀತಿ ಸಮಸ್ಯೆ ಇರುವಾಗ ಮನೆಯವರೇ ಒಬ್ರು ಇಬ್ರು ಇದ್ರು ಕೂಡ ಆ, ಇದನ್ನ ಕೆಲಸ ಮಾಡ್ಕೋಬಹುದು. ಯಾಕಂದ್ರೆ ಕುಂತು ಕಳೆ ತೆಗೆಯೋ ಬದಲು ಇದು ನಿಂತ್ಕೊಂಡೆ ಆ, ತುಂಬಾ ಸಲೀಸಾಗಿ ಇದರಿಂದ ಕೆಲಸ ಮಾಡ್ಕೊಂಡು ಹೋಗ್ಬೋದು. ಈ ರೀತಿಯಾಗಿ ವಿಶೇಷ ವಿಶೇಷ ಉಪಕರಣಗಳನ್ನ ಸಾರವರು ಇಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಆ ನಿಮ್ಗೂ ಕೂಡ ಇಂಥ ವಿಶೇಷವಾದಂತ ಕಳೆ ತೆಗೆಯೋ ಉಪಕರಣಗಳು ಬೇಕಾದ್ರೆ ಸರ್ ಅವ್ರ ನಂಬರನ್ನ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ, ಸಂಪರ್ಕ ಮಾಡ್ರಿ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಪಡ್ರಿ ಮತ್ತು ಇದನ್ನ ಆ, ಪಡೀರಿ ಅಂತ ಹೇಳ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಇಂಥ ವಿಶೇಷ ಉಪ್ ಉಪಕರಣಗಳ ಮಾಹಿತಿ ಎಲ್ಲರಿಗೂ ತಲುಪಲಿ ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.